ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಧನುರ್ಮಾಸ ಎಂಬುದು ಆಧ್ಯಾತ್ಮಿಕ ರಾಶಿಯೆಂದೇ ಪ್ರಸಿದ್ಧವಾದ ಮಾಸವಾಗಿದ್ದು, ಸೂರ್ಯನ ಚಲನೆ ಪ್ರಕಾರ ಧನು ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗೆ ಇರುತ್ತದೆ. ಇನ್ನು ಚಂದ್ರನ ಸಂಚಾರ ಪ್ರಕಾರ ಭಗವಂತನಿಗೆ ಅತ್ಯಂತ ಪ್ರಿಯವಾದ ತಿಂಗಳು ಮಾರ್ಗಶೀರ್ಷ ಮಾಸವು. ಮಾಸೇಶು ಮಾರ್ಗಶೀರ್ಷೋಸ್ಮಿ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ನುಡಿದು, ನಾನು ಚಾಂದ್ರಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸದಲ್ಲಿ ವಿಶೇಷವಾಗಿ ಅಭಿಮಾನಿ ದೇವತೆಯಾಗಿ ಇರುತ್ತೇನೆ ಎಂದು ಚಾಂದ್ರಮಾಸ ಮಾರ್ಗಶೀರ್ಷ ಮಾಸಕ್ಕೆ ಅತ್ಯಂತ ಮಹತ್ವವನ್ನು ಕೊಡಲಾಗಿದೆ. ಈ ಮಾರ್ಗಶೀರ್ಷ ಮಾಸ ಇರುವಾಗಲೇ ಈ ಧನುರ್ಮಾಸವು ಪ್ರಾರಂಭವಾಗುತ್ತದೆ. ಧನುರ್ಮಾಸವು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಸೆಂಬರ್ ಹದಿನೈದನೇ ತಾರೀಕು ಸಫಲ ಏಕಾದಶಿಯಂದು ಪ್ರಾರಂಭವಾಗುತ್ತದೆ. ಸೂರ್ಯನು ಮೂಲ ನಕ್ಷತ್ರದಲ್ಲಿ ಪ್ರವೇಶ ಮಾಡುತ್ತಿದ್ದು, ಇಂದು ಧನು ಸಂಕ್ರಮಣ ಆಗಿದ್ದು, ಈ ಡಿಸೆಂಬರ್ ಹದಿನೈದರಿಂದ ಜನವರಿ ಹದಿನಾಲ್ಕರವರೆಗೆ ಒಂದು ತಿಂಗಳು ಧನುರ್ಮಾಸ ಇದೆ. ಇಂತಹ ಪವಿತ್ರವಾದ ಧನುರ್ಮಾಸದ ಒಂದು ತಿಂಗಳ ಸಮಯದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರಿಗೆ ಹೇಗೆ ಪೂಜೆ ನಡೆಸಬೇಕು, ಯಾವ ರೀತಿಯ ನೈವೇದ್ಯದ ಸಮರ್ಪಣೆ, ಇದರಿಂದ ಭಗವಂತ ಪ್ರೀತನಾಗುತ್ತಾನೆ, ಇನ್ನು ದಾನಾದಿಗಳನ್ನು ಯಾವ ರೀತಿಯಲ್ಲಿ ನಡೆಸುವುದರಿಂದ ಭಗವಂತ ಸಂತುಷ್ಟನಾಗ್ತಾನೆ, ಈ ಒಂದು ತಿಂಗಳ ಅವಧಿಯಲ್ಲಿ ಯಾವ ಸಮಯದಲ್ಲಿ ಪೂಜೆಯನ್ನು ನಡೆಸಬೇಕು, ಧನುರ್ಮಾಸದ ಪೂಜೆಯನ್ನು ನಡೆಸುವುದರಿಂದ ಯಾವ ಲಾಭ ಪ್ರಯೋಜನಗಳು ನಮಗೆ ಪ್ರಾಪ್ತಿಯಾಗಬಹುದು, ಧನುರ್ಮಾಸವನ್ನು ಆಚರಿಸದೇ ಇದ್ದಲ್ಲಿ ಎಂತಹ ಪಾಪ ದೋಷಗಳು ನಮಗೆ ಬರಬಹುದು, ಹಾಗೆಯೇ ಲ ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ತಿಂಗಳಲ್ಲಿ ವಿಶೇಷವಾಗಿ ನಾವು ಪಠಿಸಬೇಕಾದ ದ್ವಾದಶ ನಾಮಗಳು ಯಾವುವು ಎಂಬ ಎಲ್ಲ ರೀತಿಯ ಧನುರ್ಮಾಸದ ವಿಚಾರಗಳನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ ಮೆಚ್ಚುಗೆ ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಬಂಧುಗಳೇ, ಧನುರ್ಮಾಸದ ಮಹಿಮೆಯನ್ನ ಅನೇಕ ಪುರಾಣಗಳು ಗ್ರಂಥಗಳು ತಿಳಿಸುತ್ತವೆ. ಅಗ್ನಿಪುರಾಣದಲ್ಲಿ ಧನುರ್ಮಾಸದ ಬಗ್ಗೆ ತಿಳಿಸುತ್ತಾ, ಯಂ ಯಂ ಕಾಮಯತೆ ಕಾಮಂ ತಂ ತಂ ಪ್ರಾಪ್ಯ ಸುದುರ್ಲಭಂ ಸಸ್ಯಾದ್ ಯೋಗಿ ಸುಧೀ ಶ್ರೀಮಾನ್ ವೈಷ್ಣವೋ ಜನ್ಮಜನ್ಮನಿ. ಅಂದರೆ ಈ ಸಂಸಾರದಲ್ಲಿ ಯಾವುದನ್ನೆಲ್ಲ ನಾವು ಬಯಸುತ್ತೇವೆಯೋ ಅಂತಹ ವಿಹಿತವಾದ ಎಲ್ಲ ರೀತಿಯ ಸುಖ ಭೋಗಗಳನ್ನು, ಎಣಿಸಲಾರದ ಐಶ್ವರ್ಯ ಭಾಗ್ಯಗಳನ್ನು ಧನುರ್ಮಾಸದ ಪೂಜೆಯಿಂದ ನಾವು ಪಡೆಯಬಹುದಾಗಿದೆ.
ಧನುರಾಶಿಯಲ್ಲಿ ಸೂರ್ಯನ ಪ್ರವೇಶ ಆಗುವ ಈ ಒಂದು ತಿಂಗಳ ಅವಧಿಯಲ್ಲಿ ಪೂಜೆ, ಭಗವದ್ಧ್ಯಾನ, ಜಪ, ಅರ್ಚನೆ, ಅನುಷ್ಠಾನಾದಿಗಳು ಎಷ್ಟು ಮಹತ್ವವೋ ಅಷ್ಟೇ ಮಹತ್ವ ಪೂಜೆಯ ಸಮಯವೂ ಕೂಡ ಆಗಿದೆ. ಉಷಕ್ಕಾಲೇತು ಸಂಪ್ರಾಪ್ತೆ ಅರ್ಚಯಿತ್ವಾ ಜನಾರ್ದನಂ ಉಪಚಾರೈಹಿ ಷೋಡಶೀಭಿಹಿ ಮುದ್ಗಾನ್ನಂ ಚ ನಿವೇದಯೇತ್. ಅಂದರೆ ಈ ಒಂದು ತಿಂಗಳ ಪವಿತ್ರ ಸಮಯದಲ್ಲಿ ಉಷಕ್ಕಾಲದಲ್ಲಿ ಭಗವಂತನನ್ನ ಅರ್ಚಿಸಬೇಕು. ಅಂದರೆ ಸೂರ್ಯೋದಯಕ್ಕಿಂತ ನಾಲ್ಕು ಗಳಿಗೆ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಲಕ್ಷ್ಮೀನಾರಾಯಣರ ಆರಾಧನೆಯನ್ನ ನಾವು ನಡೆಸಬೇಕು. ಧನುರ್ಮಾಸದಲ್ಲಿ ನಾವು ನಡೆಸುವ ಇಂತಹ ಉಷಕ್ಕಾಲದ ಒಂದೇ ದಿವಸದ ಪೂಜೆಯಿಂದ ಸಾವಿರ ವರ್ಷಗಳ ಪೂಜಾ ಫಲವನ್ನು ಕೂಡ ನಾವು ಪಡೆಯಬಹುದಾಗಿದೆ ಎಂದು ಶಾಸ್ತ್ರ ಗ್ರಂಥಗಳು ಸಾರುತ್ತವೆ. ಆಗ್ನೇಯ ಪುರಾಣವು ಒಂದು ಎಚ್ಚರಿಕೆಯನ್ನು ಕೂಡ ಧನುರ್ಮಾಸದ ಪರವಾಗಿ ನಮಗೆ ನೀಡುತ್ತದೆ. ಉಷಪೂಜಾಂ ಧನುರ್ಮಾಸೆ ಯೋನ ಕುರ್ವೀತ ವೈಷ್ಣವೀಂ ಸಪ್ತ ಜನ್ಮಸು ರಿಕ್ತಸ್ಯಾತ್ ಕ್ಷಯರೋಗೀ ಚ ಮೂಢದೀಹಿ. ಧನುರ್ಮಾಸದ ವಿಶೇಷ ಮಹತ್ವವನ್ನ ಈ ಪುರಾಣವು ಹೇಳುತ್ತಾ, ಒಂದು ವೇಳೆ ಯಾರು ಧನುರ್ಮಾಸದಲ್ಲಿ ಉಷಕ್ಕಾಲದ ಪೂಜೆಯನ್ನ ಮಾಡುವುದಿಲ್ಲವೋ ಅಂಥವರು ಏಳು ಜನ್ಮದಲ್ಲಿ ದರಿದ್ರರಾಗುವವರು, ಕ್ಷಯರೋಗಿಯು ಮೂಢಬುದ್ಧಿಯವರು ಕೂಡ ಆಗಬಹುದಾಗಿದೆ ಎಂದು ಪುರಾಣಗಳು ಹೇಳುತ್ತವೆ. ಧನುರ್ಮಾಸದಲ್ಲಿ ಮುಖ್ಯವಾದ ವಿಷಯ ಬೆಳಿಗ್ಗೆ ಉಷಕ್ಕಾಲದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆ. ಇದು ಮುಖ್ಯವಾಗಿ ಸೂರ್ಯೋದಯಕ್ಕಿಂತಲೂ ಮುಂಚೆ, ಅಂದರೆ ಅರುಣೋದಯ ಕಾಲದಲ್ಲಿ ಬ್ರಾಹ್ಮೀ ಮುಹೂರ್ತದಲ್ಲಿ ಈ ಪೂಜೆಯನ್ನ ನಡೆಸಬೇಕು. ಇನ್ನೊಂದು ಲಕ್ಷ್ಮೀನಾರಾಯಣರಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಈ ಪೂಜೆಗೆ ಮುದ್ಗಾನ್ನ, ಅಂದರೆ ಹೆಸರು ಬೇಳೆಯ ಹುಗ್ಗಿ. ಇದಕ್ಕೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗ್ತದೆ. ಪೊಂಗಲ್ ಎಂದು ಕೂಡ ಇದನ್ನು ಕರೆಯುತ್ತಾರೆ. ಈ ಹುಗ್ಗಿಯು ಹೇಗಿರಬೇಕು, ಹೇಗೆ ತಯಾರಿಸಿರಬೇಕು ಎಂದು ಪುರಾಣಗಳು ತಿಳಿಸುತ್ತವೆ. ಅಕ್ಕಿಯಷ್ಟೇ ಪ್ರಮಾಣದ ಹೆಸರುಬೇಳೆಯನ್ನು ಸೇರಿಸಿ ಮಾಡುವ ಹುಗ್ಗಿ ಅಥವಾ ಮುದ್ಗಾನ್ನ ಬಹಳ ಶ್ರೇಷ್ಠವಾದುದು. ಅಕ್ಕಿಯ ಎರಡರಷ್ಟು ಪ್ರಮಾಣದಲ್ಲಿ ಹೆಸರುಬೇಳೆಯನ್ನು ಹಾಕಿ ತಯಾರಿಸುವುದು ಇನ್ನೂ ಕೂಡ ಉತ್ತಮ. ಅಂತೂ ಅಕ್ಕಿ ಹೆಸರುಬೇಳೆಯನ್ನು ಸಮಪ್ರಮಾಣದಲ್ಲಿ ಬೆರೆಸಿ ಹುಗ್ಗಿ ಅಥವಾ ಮುದ್ಗಾನ್ನವನ್ನು ಮನೆಯಲ್ಲಿಯೇ ನಾವು ಶುದ್ಧರಾಗಿ ತಯಾರಿಸಿ ಲಕ್ಷ್ಮೀನಾರಾಯಣ ದೇವರಿಗೆ ಸಮರ್ಪಣೆ ಮಾಡಬೇಕು. ಭಕ್ತಿಯಿಂದ ಶುದ್ಧರಾಗಿ ತಯಾರಿಸಿದ ಮುದ್ಗಾನ್ನವನ್ನು ಧನುರ್ಮಾಸದ ಒಂದು ತಿಂಗಳ ಅವಧಿಯಲ್ಲಿ ಯಾರು ಭಗವಂತನಿಗೆ ಸಮರ್ಪಣೆ ಮಾಡುತ್ತಾರೋ, ಸಮರ್ಪಣೆ ಮಾಡಿ ಶ್ರೋತ್ರಿಯ ಬ್ರಾಹ್ಮಣ ದಂಪತಿಗಳಿಗೆ ಹಾಗೆಯೇ ಮುತ್ತೈದೆಯರಿಗೆ ಆ ಮುದ್ಗಾನ್ನದ ದಾನವನ್ನು ಕೂಡ ಮಾಡಿದರೆ ಅಂಥವರಿಗೆ ಇಹ ಜನ್ಮದಲ್ಲಿ ಸರ್ವ ರೀತಿಯ ಸುಖ ಭೋಗಗಳನ್ನು, ಕೊನೆಗೆ ಮೋಕ್ಷವನ್ನೇ ಭಗವಂತ ಅನುಗ್ರಹಿಸುತ್ತಾನೆ. ಇನ್ನೊಂದು ವಿಷಯ ಧನುರ್ಮಾಸದಲ್ಲಿ ಮುಖ್ಯವಾದದ್ದು, ಉಷಕ್ಕಾಲದಲ್ಲಿ ನಾರಾಯಣನ ಪೂಜೆ ಪೂಜೆಯಲ್ಲಿ ಸಮರ್ಪಣೆಗೆ ಅವಶ್ಯವಾಗಿ ಶುದ್ಧರಾಗಿ ಶಾಸ್ತ್ರೋಕ್ತವಾಗಿ ತಯಾರಿಸಿದ ಹುಗ್ಗಿ ಹುಗ್ಗಿ ನೈವೇದ್ಯ ಆದ ಮೇಲೆ ಕೇಶವಾದಿ ದ್ವಾದಶನಾಮಗಳನ್ನು ನಾವು ಹೇಳಬೇಕು. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ ಎಂಬುದಾಗಿ ಭಗವಂತನ ದ್ವಾದಶ ನಾಮಗಳನ್ನು ಹೇಳಿದ ಮೇಲೆ ಈ ಸಂದರ್ಭದಲ್ಲಿ ಅವಶ್ಯವಾದ ಸರ್ವ ರೀತಿಯ ಸಂಪತ್ತು ಭಾಗ್ಯಾದಿಗಳನ್ನು ಕೊಡುವ ಮಹಾಲಕ್ಷ್ಮೀ ದೇವಿಯ ದ್ವಾದಶ ನಾಮಗಳು, ಅತ್ಯಂತ ಸರಳವಾದ ಮಹಾಲಕ್ಷ್ಮಿಯ ಈ ಹನ್ನೆರಡು ಹೆಸರುಗಳು ಇವೂ ಕೂಡ ಧನುರ್ಮಾಸದ ಪೂಜೆಯಲ್ಲಿ ಅತ್ಯಂತ ಮುಖ್ಯ. ಆದ್ದರಿಂದ ಇಲ್ಲಿ ಅದನ್ನು ನಾನು ಹೇಳ್ತಾ ಇದ್ದೇನೆ. ಮಹಾಲಕ್ಷ್ಮಿಯ ದ್ವಾದಶ ನಾಮಗಳು: ಶ್ರೀದೇವ್ಯೈ ನಮಃ, ಅಮೃತೋದ್ಭವಾಯೈ ನಮಃ, ಕಮಲಾಯೈ ನಮಃ, ಲೋಕಸುಂದರ್ಯೈ ನಮಃ, ವಿಷ್ಣುಪತ್ನ್ಯೈ ನಮಃ, ವೈಷ್ಣವ್ಯೈ ನಮಃ, ವರಾರೋಹಾಯೈ ನಮಃ, ಹರಿವಲ್ಲಭಾಯೈ ನಮಃ, ಶಾರ್ಂಗಿಣ್ಯೈ ನಮಃ, ದೇವದೇವಿಕಾಯೈ ನಮಃ, ಮಹಾಲಕ್ಷ್ಮ್ಯೈ ನಮಃ, ಲೋಕನಾಯಿಕಾಯೈ ನಮಃ. ಈ ಹನ್ನೆರಡು ನಾಮಗಳನ್ನು ಹೇಳಿ ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀನಾರಾಯಣರಿಗೆ ಪೂಜೆಯನ್ನ ಧನುರ್ಮಾಸದಲ್ಲಿ ಮಾಡಬೇಕು. ಇನ್ನು ಬೇರೆ ರೀತಿಯ ಮಹಾಲಕ್ಷ್ಮೀ ದೇವಿಯ ದ್ವಾದಶ ನಾಮಗಳು ಕೂಡ ಪ್ರಸಿದ್ಧವಾಗಿದ್ದು ಇವುಗಳನ್ನು ಸಹ ಈ ಸಂದರ್ಭದಲ್ಲಿ ಹೇಳಬಹುದಾಗಿದೆ. ಒಂದೇ ಶ್ಲೋಕದಲ್ಲಿ ಆ ಹನ್ನೆರಡು ನಾಮಗಳು ಇದ್ದು ಅದನ್ನು ಸಹ ನಾನು ಇಲ್ಲಿ ತಿಳಿಸ್ತಾ ಇದ್ದೇನೆ. ಶ್ರೀ ಪದ್ಮ ಕಮಲ ಮುಕುಂದ ಮಹಿಷಿ ಲಕ್ಷ್ಮೀ ತ್ರಿಲೋಕೇಶ್ವರಿ ಮಾ ಕ್ಷೀರಾಬ್ಧಿ ಸುತಾರವಿಂದ ಜನನೀ ವಿದ್ಯಾ ಸರೋಜಾತ್ಮಿಕ ಸರ್ವಾಭೀಷ್ಟ ಫಲಪ್ರದೇತಿ ಸತತಂ ನಾಮಾನಿ ಯೇ ದ್ವಾದಶ ಪ್ರಾತಃ ಶುದ್ಧತರ ಪಠಂತಿ ಸತತಂ ಸರ್ವಾನ್ ಲಭಂತೆ ಶುಭಾನ್. ಹೀಗೆ ಅತ್ಯಂತ ಪವಿತ್ರವಾದ ಧನುರ್ಮಾಸದ ಸಮಯದಲ್ಲಿ ಒಂದು ತಿಂಗಳು ಬೆಳಿಗ್ಗೆ ಬೇಗನೆ ಎದ್ದು ಲಕ್ಷ್ಮೀನಾರಾಯಣರ ಪೂಜೆ ಮಾಡಿ ಹುಗ್ಗಿಯ ನೈವೇದ್ಯ ಮಾಡಿ ಎಲ್ಲರೂ ನಡೆಸಿ ಸಕಲ ಭಾಗ್ಯ ಐಶ್ವರ್ಯಗಳನ್ನು ಪಡೆಯಿರಿ. ಒಂದು ವೇಳೆ ಒಂದೂ ತಿಂಗಳು ಪೂರ್ಣ ಮಾಡಲಿಕ್ಕೆ ಅಶಕ್ಯವಾದರೆ ಈ ಧನುರ್ಮಾಸದಲ್ಲಿ ಕೆಲವು ದಿವಸಗಳಲ್ಲಾದರೂ ಕೂಡ ಹುಗ್ಗಿಯನ್ನು ನೈವೇದ್ಯ ಮಾಡಿ ಪೂಜೆಯನ್ನು ನಡೆಸಿ ಎಲ್ಲ ರೀತಿಯ ಶ್ರೇಯಸ್ಸನ್ನು ಪಡೆಯಿರಿ. ಆ ಲಕ್ಷ್ಮೀನಾರಾಯಣರ ಅನುಗ್ರಹ ವಿಶೇಷವು ನಿಮ್ಮ ಪರಿವಾರದ ಮೇಲೆ, ನಿಮ್ಮ ಮೇಲೆ ಸದಾ ಇರಲಿ ಎನ್ನುತ್ತಾ ವಿರಮಿಸುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಲೋಕ.